ದೇವರ ಮಕ್ಕಳೇ ಮತ್ತು ಈ ನನ್ನ ಧ್ವನಿಯನ್ನು ಕೇಳುವಂಥ ಪ್ರತಿಯೊಬ್ಬ ನನ್ನ ಆತ್ಮೀಯ ಸ್ನೇಹಿತರೆ, ಸೊ ಈ ಸಮಯದಲ್ಲಿ ನಾವು ಯೆಶಾಯನ ಪುಸ್ತಕ 66ನೇ ಅಧ್ಯಾಯ 64ನೇ ಅಧ್ಯಾಯ 6ನೇ ವಚನದಲ್ಲಿ ನಾವೆಲ್ಲರೂ ಅಶುದ್ಧನ ಆಗಿದ್ದೇವೆ ಮತ್ತು ನಮ್ಮ ಧರ್ಮ ಕಾರ್ಯಗಳು, ನಮ್ಮ ಒಳ್ಳೆ ಕಾರ್ಯಗಳು ಅವು ಹೊಲಸು ಬಟ್ಟೆಗೆ ಸಮಾನವಾಗಿವೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಂದರೆ ಇವತ್ತಿನ ನಮ್ಮ ಸಬ್ಜೆಕ್ಟ್ ಏನಪ್ಪ ಅಂತಂದರೆ, ಇವತ್ತು ದೇವರು ನಮ್ಗೆ ಯಾವ ಪಾಠವನ್ನು ಕಲಿಸ್ಬೇಕಂತ ಇದ್ದಾನಪ್ಪ ಅಂತಂದರೆ, ಒಳ್ಳೆ ಕ್ರಿಯೆಗಳಲ್ಲಿ ಅಡಗಿರುವಂಥ ಪಾಪಗಳು. ನಾನು ಮಾತಾಡ್ತಾಗ್ಲತ್ತ ಇವತ್ತು ದೇವರು ನಮಗೆ ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕಂತ ಇದ್ದಾನಪ್ಪ ಅಂದರೆ, ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಅಡಗಿರುವಂಥ ಪಾಪಗಳ ಬಗ್ಗೆ ಇವತ್ತು ದೇವರು ನಮ್ಮ ಜೊತೆ ಮಾತಾಡಬೇಕೆಂಬುದಾಗಿ ಯೆಶಾಯನ ಪುಸ್ತಕ 66ನೇ ಅಧ್ಯಾಯ 64ನೇ ಅಧ್ಯಾಯ 6ನೇ ವಚನದಲ್ಲಿ ಈ ಮಾತನ್ನ ಆತನು ಹೇಳ್ತಾನೆ. ನಾವು ಮಾಡುವಂಥ ಎಲ್ಲ ಒಳ್ಳೆ ಕಾರ್ಯಗಳು, ನಾವು ಮಾಡುವಂಥ ನೀತಿ ಕಾರ್ಯಗಳು ಅವು ಹೆಂಗವಂತ್ರಿ, ಅವು ಹೊಲಸು ಬಟ್ಟೆಗೆ ಸಮಾನವಾಗಿ ಎಂಬುದನ್ನು ನೋಡ್ತೀವಿ. ಅಂದರೆ ಇಲ್ಲಿ ಈ ಹೊಲಸು ಬಟ್ಟೆಗೆ ಸಮಾನವಾಗಿದೆ ಅಂತಂದರೆ ಯಾವ ಹೊಲಸು ಬಟ್ಟೆ ಬಗ್ಗೆ ದೇವರು ಇಲ್ಲಿ ಮಾತಾಡ್ತಾ ಇದ್ದಾನಪ್ಪ ಅಂತಂದರೆ, ಕೆಲವೊಂದು ಬಟ್ಟೆಗಳನ್ನು ನಾವು ತೊಳೆದರೂ ಅವು ಶುದ್ಧ ಆಗ್ತವೆ. ಕೆಲವೊಂದು ಬಟ್ಟೆಗಳಿಗೆ ನಾವು ಸೋಪ್ ಹಾಕಿ ಅವುಗಳನ್ನು ಚೆನ್ನಾಗಿ ನಾವು ಉಜ್ಜಿ ಒಂದೊಳ್ಳೆ ನಾವು ತೊಳೆದೇವಪ್ಪ ಅಂತಂದರೆ ಅವು ಶುಭ್ರವಾಗ್ತವೆ, ಶುದ್ಧ ಆಗ್ತವೆ. ಆದರೆ ಇನ್ನೂ ಕೆಲವು ವಸ್ತ್ರಗಳಿರ್ತವೆ, ಇನ್ನೂ ಕೆಲವು ಬಟ್ಟೆಗಳಿರ್ತವೆ, ಅವು ನಾವು ಎಷ್ಟೇ ತೊಳೆದ್ರೂ ಕೂಡ, ಎಷ್ಟೇ ಉಜ್ಜಿದ್ರೂ ಕೂಡ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಬಟ್ಟೆ ಅಂತಕ್ಕಂಥದ್ದು ಶುದ್ಧ ಆಗೋದಿಲ್ಲ. ಉದಾಹರಣೆಗೆ ಗ್ಯಾರೇಜ್ನಲ್ಲಿ ನೀವು ಸ್ಕೂಟರ್ ರಿಪೇರಿ ಮಾಡುವಂಥ ಗ್ಯಾರೇಜ್ನಲ್ಲಿ ನೀವು ಹೋಗಿದ್ರಪ್ಪ ಅಂತಂದರೆ ಅಲ್ಲಿರುವಂಥ ಬಟ್ಟೆಗಳಿಗೆ ಆಯಿಲು, ಗ್ರೀಸು ಇದೆಲ್ಲ ಹೊಲಸು ಹತ್ತಿದ್ರಿಂದ ಆ ಬಟ್ಟೆಗಳು ಒಗೆದ್ರೂ ಕೂಡ ಏನಾಗಿಲ್ಲ ರೀ, ವಾಸಿ ಆಗಂಗಿಲ್ಲ, ಶುದ್ಧ ಆಗಂಗಿಲ್ಲ. ಆ ಬಟ್ಟೆಗಳು ಇಷ್ಟೊಂದು ಕಪ್ಪಾಗಿರ್ತವೆ, ಆ ಬಟ್ಟೆಗಳು ಇಷ್ಟೊಂದು ಅವು ಹೊಲಸಾಗಿರ್ತವೆ, ಅವು ಬೀಸಾಕೋದಕ್ಕೆ ಬರ್ತಾ ಹೊರತಾಗಿ ಅವು ಶುದ್ಧಿ ಮಾಡೋದಕ್ಕೋಸ್ಕರಾಗಿ ಬರುವುದಿಲ್ಲ ಎಂಬುದಾಗಿ ನಾವು ನೋಡ್ತೇವೆ. ಸೊ ಅದೇ ರೀತಿಗೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನನ್ನ ದೇವರ ಮಕ್ಕಳೇ, ಇವತ್ತು ಉಪವಾಸ ಪ್ರಾರ್ಥನೆಗೆ ಬಂದಿರುವಂತೆಲ್ಲ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಾವೆಲ್ಲರೂ ಅಶುದ್ಧನ ಆಗಿದ್ದೇವೆ, ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳಲ್ಲಿ ಪಾಪಗಳು ಅಡಗಿವೆ ಎಂಬುದಾಗಿ ದೇವರು ಹೇಳುವಂಥ ಸಂದರ್ಭದಲ್ಲಿ ನಮಗೆ ಬಹಳ ಆಶ್ಚರ್ಯ ಆಗ್ತದೆ ಈ ಮಾತು ಕೇಳುವಂಥ ಸಂದರ್ಭದಲ್ಲಿ. ಅದು ಹೆಂಗೆ ಸಾಧ್ಯ ಪಾಸ್ಟ್ರೇ, ಅದು ಹೆಂಗೆ ಸಾಧ್ಯ ಸೇವಕರೇ, ಅದು ಹೆಂಗೆ ಬ್ರದರ್ ಸಾಧ್ಯ? ನಾವೇನೋ ಒಳ್ಳೆ ಮನಸ್ಸಿಟ್ಕೊಂಡು ಒಳ್ಳೆ ಕಾರ್ಯ ಮಾಡ್ಬೇಕಂತೇಳಿ ಒಳ್ಳೆ ಕೆಲಸಗಳನ್ನು ನಾವು ಮಾಡ್ತೀವಿ, ಅದರಲ್ಲಿ ಹೆಂಗೆ ಪಾಪ ಇರ್ತದೆ ಎಂಬುದಾಗಿ ಅನೇಕರು ಈ ನನ್ನ ಪ್ರಶ್ನೆ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಈ ಸಂದೇಶಕ್ಕೆ ನೀವು ಪ್ರಶ್ನೆಗಳನ್ನು ನಾನು ಕೇಳ್ಬೋದು.
ಆದರೆ ನಾವು ನೋಡ್ತೇವೆ, ಇವತ್ತು ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳಲ್ಲಿ ಪಾಪಗಳು ಅಡಗಿಕೊಂಡಿವೆ ಎಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ನಮ್ಮ ನೀತಿ ಕಾರ್ಯಗಳೆಲ್ಲವೂ ಕೂಡ ಅದು ಹೊಲಸು ಬಟ್ಟೆಗೆ ಸಮಾನವಾಗಿದೆ ಎಂಬುದಾಗಿ ದೇವರೇ ಹೇಳುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ನಾವು ಮಾಡುವಂಥ ನೀತಿ ಕಾರ್ಯಗಳಲ್ಲಿ, ಒಳ್ಳೆ ಕಾರ್ಯಗಳಲ್ಲಿ ಪಾಪ ಅಂತಕ್ಕಂಥದ್ದು ಅಡಗಿದೆ, ಹೊಲಸು ಅಂತಕ್ಕಂಥದ್ದಿದೆ ಎಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಅದು ಹೇಗೆ ಸಾಧ್ಯ ಎಂಬುದಾಗಿ ನಾವು ನೋಡುವಂಥ ಸಂದರ್ಭದಲ್ಲಿ ನೋಡ್ರಿ, ಅದು ಹೇಗೆ ನಾವು ಒಳ್ಳೆ ಕಾರ್ಯ ಮಾಡಿದ್ರೆ ಅದು ಪಾಪ ಆಗಿ ಮಾರ್ಪಡ್ತದೆ ಎಂಬುದಾಗಿ ನಮಗೊಂದು ಪ್ರಶ್ನೆ ಬರ್ಬೋದು. ಆದರೆ ನಾನೇನು ಹೇಳ್ತೀನಪ್ಪ ಅಂತಂದರೆ, ಈಗ ನೋಡ್ರಿ, ದೇವರ ದೃಷ್ಟಿಯಲ್ಲಿ ಪಾಪ ಅಂದರೆ ಯಾವುದಪ್ಪ ಅಂತಂದರೆ, ಯಾವುದನ್ನು ನಾವು ಮಾಡಬೇಕೋ ಅದನ್ನು ಮಾಡದೇ ಇರುವುದೇ ಒಂದು ದೊಡ್ಡ ಪಾಪ ಅಂತೇಳಿ ದೇವರ ವಾಕ್ಯದಲ್ಲಿ ನೋಡ್ತೀವಿ. ಯಾವ ಕೆಲಸವನ್ನು, ಯಾವ ಕಾರ್ಯಗಳನ್ನು ನಾವು ಮಾಡಬೇಕೋ, ಆ ಮಾಡಬೇಕಂತೇಳಿ ನಮಗೆ ಗೊತ್ತಿದೆಯೋ, ಆ ನಾವು ಮಾಡಬೇಕಾದಂಥ ಕಾರ್ಯಗಳನ್ನು ಮಾಡದೇ ಹೋದರೆ ಅದು ಏನಾಗ್ತದೆ ರೀ? ಅದು ಪಾಪ ಆಗ್ತದೆ. ಇದು ಮೊದಲನೇದು. ಎರಡನೇದಾಗಿ, ನಾವು ಮಾಡುವಂಥ ಕೆಲಸಗಳು ಮಾಡಬೇಕಾದಂಥ ಸಮಯಗಳಲ್ಲೇ ಮಾಡಬೇಕು. ಅರ್ಥ ಆಗ್ಲತ್ತದ್ರಿ? ನಾವು ಮಾಡುವಂಥ ಕೆಲಸಗಳು ಮಾಡಬೇಕಾದಂಥ ಸಮಯದಲ್ಲೇ ಮಾಡಿದ್ರೆ ಅದು ಚೆನ್ನಾಗಿರ್ತದೆ. ಒಂದು ವೇಳೆ ನಾವು ಮಾಡಬೇಕಾದಂಥ ಸಮಯದಲ್ಲಿ ಮಾಡಬೇಕಾದಂಥ ಕೆಲಸವನ್ನು ಮಾಡದೆ ಬಿಟ್ಟು ಬೇರೆ ಸಮಯದಲ್ಲಿ ಒಂದು ವೇಳೆ ನಾವು ಮಾಡಿದೆವಪ್ಪ ಅಂತಂದರೆ ಅದನ್ನು ಕೂಡ ಏನಾಗ್ತದೆ, ಅದು ಪಾಪ ಆಗ್ತದೆ ಅಂತೇಳಿ. ಮೊದಲನೇದಾಗಿ ಮಾಡಬೇಕೆಂದಿರುವುದನ್ನು ತಿಳಿದೂ ಕೂಡ ಅದು ಮಾಡದೇ ಇರುವುದು ಪಾಪ. ಎರಡನೇದು, ಮಾಡಬೇಕಾದಂಥ ಸಮಯದಲ್ಲಿ ಮಾಡದೆ ಅದನ್ನು ನಮಗೆ ಸಮಯ ಸಿಕ್ಕಾಗ ನಾವು ಮಾಡ್ತೀವಲ್ರಿ, ಅದನ್ನು ಕೂಡ ಏನಾಗ್ತದೆ, ಅದು ಪಾಪ ಆಗ್ತದೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಅದಕ್ಕೋಸ್ಕರಾಗಿ ಉದಾಹರಣೆಗೆ ನಿಮಗೆ ಹೇಳಬೇಕಪ್ಪ ಅಂತಂದರೆ, ಇವತ್ತು ದೇವ್ರ ಮಕ್ಕಳಾಗಿರುವಂಥ ನಾವು, ವಿಶ್ವಾಸಿ ಮಕ್ಕಳಾಗಿರುವಂಥ ನಾವೆಲ್ಲರೂ ಕೂಡ ಅನೇಕ ಸಲ ಸಭೆಗಳಲ್ಲಿ ನಾವು ಸಾಕ್ಷಿ ಹೇಳ್ತೀವಿ. ಏನು ಹೇಳ್ತೀವಿ? ನಾನು ದೇವರ ಸನ್ನಿಧಿಯನ್ನು ಬಹಳ ಪ್ರೀತಿ ಮಾಡಿದ್ದೀನಿ, ದೇವರ ಸನ್ನಿಧಿಯನ್ನು ನಾನು ಯಥಾರ್ಥವಾಗಿ ಪ್ರೀತಿ ಮಾಡಿದ್ದೀನಿ, ನಾನು ದೇವರ ಸನ್ನಿಧಿಯನ್ನು ಪ್ರೀತಿ ಮಾಡಿ ಎಲ್ಲ ಪ್ರಾರ್ಥನೆ ಕೂಡಿಕೆಗಳಿಗೆ ಬರುವುದರಿಂದ, ಉಪವಾಸ ಪ್ರಾರ್ಥನೆಗೆ ಬರುವುದರಿಂದ ದೇವರು ನಮ್ಮ ಜೀವಿತದಲ್ಲಿ ಬಹಳಷ್ಟು ಆಶೀರ್ವಾದಗಳನ್ನು ಮಾಡಿದ್ದಾನೆ, ಬಹಳಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾನೆ. ಅದು ಒಂದು ವೇಳೆ ನಾವು ಬರ್ತಾ ಇದ್ದೀವಿ, ನಮಗೆ ದೇವರ ಆಶೀರ್ವಾದ ಮಾಡಿದಾನೆ, ನೀವು ಒಂದು ವೇಳೆ ಬಂದು ನೋಡ್ರಿ, ಮತ್ತು ನಿಮಗೂ ಕೂಡ ದೇವ್ರು ಏನು ಮಾಡ್ತಾನ, ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ ಹೇಳಿದಂಥ ನಾವು ಒಂದು ವೇಳೆ ಈಗ ನಾವು ಉಪವಾಸ ಪ್ರಾರ್ಥನೆಗೆ, ಯಾವುದೇ ಒಂದು ಪ್ರಾರ್ಥನೆ ಕೂಡಿಕೆಗೆ ನಾವು ಬರ್ತಾ ಇಲ್ಲಪ್ಪ ಅಂತಂದ್ರೆ ಅದು ಏನು ಮಾಡ್ದಂಗ್ರಿ? ಅದು ಏನು ಮಾಡ್ದಂಗೆ? ಅದು ಒಂದು ಸಮಯದಲ್ಲಿ ನಾವೇ ಹೇಳ್ತೀವಿ ಏನಂತ, ಚರ್ಚಲ್ಲಿ ಏನು ಹೇಳ್ತೀವಿ, ಸಾಕ್ಷಿ ಹೇಳ್ತೀವಿ. ಏನು ಹೇಳ್ತೀವಿ ಅಂದರೆ, ನೀವು ಪ್ರಾರ್ಥನೆಗೆ ಬಂದು ನೋಡ್ರಿ, ನೀವು ಉಪವಾಸ ಪ್ರಾರ್ಥನೆಗೆ ಬಂದು ನೋಡ್ರಿ, ಬಂದು ನೋಡಿದ ಮೇಲೆ ಏನಾಗ್ತದಪ್ಪ ಅಂತಂದರೆ ದೇವ್ರು ನಿಮ್ಮನ್ನು ಖಂಡಿತವಾಗಿ ಏನು ಮಾಡ್ತಾನ, ಆಶೀರ್ವಾದ ಮಾಡ್ತಾನ. ನಾವು ಉಪವಾಸ ಪ್ರಾರ್ಥನೆಗೆ ಬರೋದ್ರಿಂದಲೇ ದೇವ್ರು ನಮ್ಮನ್ನು ಏನು ಮಾಡಿದನ, ಆಶೀರ್ವಾದ ಮಾಡಿದ ನಮ್ಮದಾಗಿ ನಾವು ಅನೇಕ ಕೂತಂಥ ಸಭೆಯಲ್ಲಿ ವಿಶ್ವಾಸಿ ಮಕ್ಕಳಾದ್ರೆ ನಾವು ಸಾಕ್ಷಿ ಹೇಳ್ತೀವಿ. ಸಾಕ್ಷಿ ಹೇಳಿದ ಮೇಲೆ ಆ ಸಾಕ್ಷಿ ನಾವು ಕೊನೆಯ ತನಕ ಕಾಪಾಡ್ಕೊಳ್ಬೇಕಲ್ರಿ.
ಹೇಳಬೇಕಲ್ಲ, ನಾವು ಕೊನೆ ತನಕ ನಾವು ದೇವರ ಸನ್ನಿಧಿ ಪ್ರೀತಿ ಮಾಡಬೇಕು, ಕೊನೆ ತನಕ ನಾವು ದೇವರೊಂದಿಗೆ ಮಾಡಿಕೊಂಡಿರುವಂಥ ಒಡಂಬಡಿಕೆಯನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು. ಆದರೆ ಇವತ್ತು ಅನೇಕ ವಿಶ್ವಾಸಿ ಮಕ್ಕಳು, ಅನೇಕ ದೇವ್ರ ಮಕ್ಕಳು ಮಾಡುವಂಥ ತಪ್ಪೇನಪ್ಪ ಅಂತಂದರೆ, ನಾವು ನೋಡ್ತೇವೆ ಇವತ್ತು ನಮ್ಮ ಸಬ್ಜೆಕ್ಟೇ ಒಳ್ಳೆ ಕ್ರಿಯೆಗಳಲ್ಲಿ ಅಡಗಿರುವಂಥ ಪಾಪಗಳೆಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ದೇವ್ರ ಮಕ್ಕಳಾಗಿರುವಂಥ ನಾವು ಅದು ಹೆಂಗೆ ಪಾಪ ಮಾಡ್ತೇವೆ, ದೇವ್ರ ಮಕ್ಕಳಾಗಿರುವಂಥ ನಾವು ಅದು ಹೆಂಗೆ ತಪ್ಪುಗಳನ್ನು ಮಾಡ್ತೇವೆ, ದೇವ್ರ ದೃಷ್ಟಿಯಲ್ಲಿ ಹೆಂಗೆ ಪಾಪವಾಗಿ ಮಾರ್ಪಡ್ತೇವೆ ಎಂಬುದಾಗಿ ನಿನಗೆ ಪ್ರಶ್ನೆ ಬರೋದಾದರೆ, ಇದನ್ನೇ ನಾವು ಮಾಡುವಂಥ ತಪ್ಪುಗಳು. ನಾವು ಅನೇಕ ಸಲ ಸಭೆ ಎದುರುಗಡೆ ಸಾಕ್ಷಿ ಹೇಳ್ತೀವಿ, ನಾವು ಅನೇಕ ಸಲ ಸಭೆ ಎದುರುಗಡೆ ನಿಂತ್ಕೊಂಡು ಘಂಟಾಘೋಷವಾಗಿ ನಾವು ಪ್ರೀಚ್ ಮಾಡ್ತೀವಿ, ಘೋಷಣೆ ಮಾಡ್ತೀವಿ. ಆದರೆ ಕೆಲವು ದಿನಗಳಾದ ನಂತರ, ಕೆಲವು ವಾರಗಳಾದ ನಂತರ, ಕೆಲವು ತಿಂಗಳಾದ ನಂತರ, ಕೆಲವು ವರ್ಷಗಳಾದ ನಂತರ ನಾವು ಏನು ಮಾತಾಡಿದ್ದೀವಿ ಅಂತಕ್ಕಂಥದ್ದನ್ನೇ ಮರೆತು ಏನು ಮಾಡ್ತೀವಿ ಅಂದರೆ, ನಾವೇ ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಡ್ತೇವೆ, ನಾವೇ ಪ್ರಾರ್ಥನೆಗೆ ಬರೋದನ್ನು ಬಿಟ್ಟು ಬಿಡ್ತೇವೆ, ನಾವೇ ದೇವರ ಸನ್ನಿಧಿಯನ್ನು ಪ್ರೀತಿ ಮಾಡೋದನ್ನು ಬಿಟ್ಟು ಬಿಡ್ತೀವಿ ಅಂತೇಳಿ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಯೆಶಾಯನ ಪ್ರವಾದನ ಪುಸ್ತಕ 64ನೇ ಅಧ್ಯಾಯದಲ್ಲಿ 6ನೇ ವಚನದಲ್ಲಿ ನಿಮ್ಮ ನೀತಿ ಕಾರ್ಯಗಳೆಲ್ಲ ಅವು ದೇವರ ದೃಷ್ಟಿಯಲ್ಲಿ ಯಾವ ರೀತಿಗೆ ಅಂದರೆ ಹೊಲಸು ಬಟ್ಟೆಗೆ ಸಮಾನವಾಗಿವೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ ಅಂತೇಳಿ. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ನಾವು ಮಾಡುವಂಥ ಎಲ್ಲ ಒಳ್ಳೆ ಕಾರ್ಯಗಳೆಲ್ಲ ಅವು ಒಳ್ಳೆವೆ ಎಂಬುದಾಗಿ ನಾವು ಅಂದ್ಕೊಳ್ತೀವಿ. ನಾವು ಮಾಡುವಂಥ ಎಲ್ಲ ಆಲೋಚನೆಗಳು, ನಾವು ನಮಗೆ ಬಂದಂಥ ಆಲೋಚನೆಗಳು, ನಾವು ಮಾಡಿದಂಥ ತೀರ್ಮಾನಗಳು, ನಾವು ಆಡಿದಂಥ ಮಾತುಗಳು ಅವೆಲ್ಲ ಕೂಡ ನಮಗೆ ಏನು ಕಾಣ್ತಾವು? ನಮಗೆ ಭಾಳ ಚೆನ್ನಾಗಿ ಕಾಣ್ತವೆ, ನಮಗೆ ಭಾಳ ಸರಿ ಕಾಣ್ತವೆ. ಆದರೆ ದೇವರ ದೃಷ್ಟಿಗೆ ಅವು ಏನಾಗ್ಬೇಕ್ರಿ? ಅವು ನೀತಿಯಾಗಿ ಕಾಣಬೇಕು. ದೇವರ ದೃಷ್ಟಿಯಲ್ಲಿ ಅವು ಏನಾಗಬೇಕು? ಪವಿತ್ರವಾದಂಥ ಕಾರ್ಯಗಳ ಕಾಣಬೇಕು. ಆದರೆ ನಾವು ನೋಡ್ತೀವಿ, ಒಂದು ವೇಳೆ ಮಾಡಬೇಕಾದಂಥ ಕಾರ್ಯಗಳನ್ನು ನಾವು ಮಾಡದೇ ಇದ್ದರೆ, ನಾವು ಮಾಡಬೇಕಾದಂಥ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಮಾಡದೆ, ನಾವು ಕೇವಲ ದೇವರ ವಾಕ್ಯವನ್ನು ಕೇಳುವವರಾಗಿ, ಕೇವಲ ಅದನ್ನು ಇನ್ನೊಬ್ಬರಿಗೆ ಹೇಳುವವರಾಗಿ, ನಾವು ಒಂದು ವೇಳೆ ನಮ್ಮ ಜೀವಿತದಲ್ಲಿ ನಾವು ಇದೇ ರೀತಿ ಮುಂದೆ ಸಾಗ್ತಾ ಇದ್ದೇವಪ್ಪ ಅಂತಂದರೆ ಏನಾಗ್ತದೆ ಎಂಬುದಕ್ಕೆ ದೇವರ ವಾಕ್ಯದ ನೋಡ್ತ ಸಂದರ್ಭದಲ್ಲಿ ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳು ಯಾವುದಕ್ಕೆ ಸಮಾನವಾಗ್ತವ್ರಿ? ಹೊಲಸು ಬಟ್ಟೆಗೆ ಸಮಾನವಾಗ್ತಾವ ಅಂತೇಳಿ. ಅದಕ್ಕೋಸ್ಕರಾಗಿ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತು ನಾವೆಲ್ಲರೂ ಈ ಸತ್ಯವನ್ನು ತಿಳಿದುಕೊಳ್ಬೇಕು. ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ನೀತಿ ಕಾರ್ಯಗಳಲ್ಲಿ ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಅಡಗಿರುವಂಥ ಪಾಪಗಳು ಯಾವ ಎಂಬುದಾಗಿ ಪ್ರತಿಯೊಬ್ಬ ವಿಶ್ವಾಸಿ ತಿಳ್ಕೊಳ್ಬೇಕಂತೇಳಿ. ಯಾಕಪ್ಪ ಅಂತಂದರೆ ಈ ಸಮಯದಲ್ಲಿ ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಪಾಪಗಳು ಗುರುತಿಸಲಿಲ್ಲಪ್ಪ ಅಂದರೆ, ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಪಾಪ ಇದೆ ಎಂಬುದಾಗಿ ನಮ್ಗೆ ಗೊತ್ತಾಗ್ಲಿಲ್ಲಪ್ಪ ಅಂತಂದರೆ, ನಾವು ದೇವರಿಂದ ಬರುವಂಥ ಆಶೀರ್ವಾದಗಳನ್ನು ಕಳ್ಕೊಂಡು ಬಿಡ್ತೀವಿ ಅಂತೇಳಿ. ನಾವು ದೇವರಿಂದ ನಾವು ಆಶೀರ್ವಾದಗಳನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಬಿಡ್ತೀವಿ ನಾವು. ಅದಕ್ಕೋಸ್ಕರವಾಗಿ ಪರಿಶುದ್ಧಾತ್ಮ ದೇವರು ಈ ಸಮಯದಲ್ಲಿ ಪರಿಶುದ್ಧವಾದಂಥ ಜೀವಿತದಲ್ಲಿ ಪರಿಶುದ್ಧವಾದಂಥ ಪಾಪಗಳಿರ್ತವೆ ಎಂಬುದಾಗಿ ದೇವರು ನಮ್ಮ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಸಲ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ ಮತ್ತು ಈ ಧ್ವನಿಯನ್ನು ಕೇಳುವಂಥ ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಕೂಡ ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳಲ್ಲಿ ಎಲ್ಲಿ ಪಾಪ ಅಂತಕ್ಕಂಥದ್ದು ಅಡಗಿವೆಯೋ ಎಂಬುದನ್ನು ನಮ್ಮನ್ನು ಚೆಕ್ ಮಾಡ್ಕೊಳ್ಬೇಕು, ನಮ್ಮನ್ನು ಸರಿ ಮಾಡ್ಕೊಳ್ಬೇಕು. ಯಾಕಪ್ಪ ಅಂತಂದರೆ ಇದು ಎಲ್ಲಿ ತನಕ ನಾವು ಮಾಡೋದಿಲ್ಲೋ ಅಲ್ಲಿ ತನಕ ನಾವು ಮೋಸದ ಕ್ರಿಸ್ತಿಯ ಜೀವಿತದಲ್ಲಿ ನಾವು ಜೀವಿಸ್ತಾ ಇರ್ತೀವಿ ಅಂತ ಹೇಳಿರಿ. ಹಲ್ಲೆಲೂಯಾ.
ಉದಾಹರಣೆಗೆ ನಾವು ನೋಡ್ತೇವೆ, ಇನ್ನೊಂದು ಉದಾಹರಣೆ ಹೇಳ್ತೀನಿ ನಾನು ನಿಮಗೆ. ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಪಾಪಗಳು ಹೇಗೆ ಅಡಗಿರ್ತವೆ ಅಂದರೆ, ನಾನು ನಿಮ್ಗೆ ಕೇಳ್ತೇನೆ, ಈಗ ನಾನು ಪ್ರೀಚ್ ಮಾಡ್ತಾ ಇದ್ದೀನಿ, ನಾನು ನಿಮ್ಗೆ ಬೋಧನೆ ಮಾಡ್ತಾ ಇದ್ದೀನಿ, ಇದೇನು ಒಳ್ಳೆ ಕೆಲಸ ಕಾಣ್ಲತ್ತದ ನಿಮಗೆ, ಕೆಟ್ಟ ಕೆಲಸ ಕಾಣ್ಲತ್ತದ ರೀ? ಈಗ ನಾನು ನಿಮ್ಗೆ ಬೋಧನೆ ಮಾಡ್ತಾ ಇದ್ದೀನಿ, ದೇವರ ವಾಕ್ಯವನ್ನು ಹೇಳ್ತಾ ಇದ್ದೀನಿ, ಬೋಧಕನಾಗಿ ನಿಮಗೆ ಬೋಧಿಸ್ತಾ ಇದ್ದೀನಿ. ಆದರೆ ಈ ಬೋಧನೆ, ಈ ಟೀಚಿಂಗ್ ನಿಮಗೆ ಹೆಂಗೆ ಕಾಣಿಸ್ಲತ್ತದ? ಪಾಪ ಕಾಣಿಸ್ಲತ್ತದೆ ಏನೋ ಒಳ್ಳೇದು ಕಾಣಿಸ್ಲತ್ತದ? ಒಳ್ಳೇದು ಕಾಣಿಸ್ಲ. ನಿಮ್ಮ ದೃಷ್ಟಿಗೆ ಏನು ಕಾಣಿಸ್ಲತ್ತದ? ಒಳ್ಳೇದು ಕಾಣಿಸ್ಲತ್ತದ. ಆದರೆ ದೇವರ ದೃಷ್ಟಿಯಲ್ಲಿ ನಾನು ಮಾಡುವಂಥ ಬೋಧನೆ ಆಗಲಿ, ನಾನು ಹೇಳುವಂಥ ಮಾತಾಗಲಿ, ಇದು ದೇವರ ದೃಷ್ಟಿಯಲ್ಲಿ ಅದು ಅಮೂಲ್ಯವಾಗಿ, ಶ್ರೇಷ್ಠವಾಗಿ, ಪರಿಶುದ್ಧವಾಗಿ ಕಂಡು ಬರಬೇಕಪ್ಪ ಅಂತಂದರೆ, ನಾನು ಬಹಿರಂಗವಾಗಿ ಮಾಡುವಂಥ ಈ ಬೋಧನೆ ದೇವರು ಅದನ್ನು ನೋಡುವುದಿಲ್ಲ, ಅಂತರಂಗವನ್ನು ನೋಡ್ತಾನಂತೇಳಿ. ಹಲ್ಲೆಲೂಯಾ. ನಾನು ಏನು ಬೋಧನೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ದೇವರು ಎಲ್ಲಿ ನೋಡ್ತಾನ್ರಿ? ಅದು ಅಂತರಂಗದಲ್ಲಿ ನೋಡ್ತಾನಂತೇಳಿರಿ. ಕೇವಲ ನಾನು ಹೊರಗಡೆ ನಿಂತು ನಿಮಗೆ ಬೋಧನೆ ಮಾಡೋದ್ರಿಂದ ನನಗೆ ಯಾವುದೇ ಪ್ರಯೋಜನ ಬರುವುದಿಲ್ಲ. ಒಂದೇಳೆ ಅಂತರಂಗದಲ್ಲಿ ನಾನು ಇವುಗಳನ್ನು ಅಳವಡಿಸಿಕೊಂಡು ನಾನು ನಿಮಗೆ ಒಂದೇಳೆ ಬೋಧನೆ ಮಾಡಿದಪ್ಪ ಅಂತಂದರೆ ಅದು ಏನಾಗ್ತದೆ ಅಂದರೆ, ನಮ್ಮ ನೀತಿ ಕಾರ್ಯಗಳು ಪರಿಶುದ್ಧ ಕಾರ್ಯಗಳಾಗಿ ಮಾರ್ಪಡ್ತವೆ, ನಮ್ಮ ಒಳ್ಳೆ ಕಾರ್ಯಗಳು ಪವಿತ್ರ ಕಾರ್ಯಗಳಾಗಿ ಮಾರ್ಪಡ್ತವೆ, ನಾವು ಮಾಡುವಂಥ ನೀತಿ ಕಾರ್ಯಗಳು, ಭಕ್ತಿ ಕಾರ್ಯಗಳು ದೇವರದಿಂದ ನಮಗೆ ಆಶೀರ್ವಾದಗಳನ್ನು ತರ್ತವೆ. ಆದರೆ ನಾವು ನೋಡ್ತೇವೆ, ಅನೇಕ ಇವತ್ತು ಬೋಧಕರು, ಅನೇಕರು ಮೈಕ್ ಹಿಡ್ಕೊಂಡು ಚರ್ಚ್ನಲ್ಲಿ ಬೋಧನೆ ಮಾಡುವಂಥ ಅನೇಕ ಬೋಧಕರು, ಎಲ್ಲರೂ ಅಲ್ಲ, ಕೆಲವೊಂದು ಬೋಧಕರು ಏನು ಮಾಡ್ತಾರಪ್ಪ ಅಂತಂದರೆ, ಸತ್ಯವೇದದಲ್ಲಿರುವಂಥ ವಾಕ್ಯವನ್ನು ತೆಗೆದುಕೊಂಡು ನಾವು ನೋಡ್ತೇವೆ ದಶಮಾಂಶದ ಬಗ್ಗೆ ಹೆಚ್ಚಾಗಿ ಪ್ರಸಂಗ ಮಾಡ್ತಾರೆ. ದಶಮಾಂಶದ ಬಗ್ಗೆ ಮತ್ತು ಅದನ್ನು ಪ್ರಜೆಗಳಿಂದ ಅದನ್ನು ಹೇಗೆ ಅದು ತೆಗೆದುಕೊಳ್ಬೇಕಂತೇಳಿ ಅದನ್ನು ಒತ್ತಿ ಒತ್ತಿ ಹೇಳಿ ಹಣದ ಬಗ್ಗೆ ಹೆಚ್ಚಾಗಿ ಏನು ಮಾಡ್ತಾರಪ್ಪ ಅಂತಂದರೆ ಪ್ರಸಂಗವನ್ನು ಮಾಡ್ತಾರೆ. ಹಣದ ಬಗ್ಗೆ ಪ್ರಸಂಗ ಮಾಡಿ, ದಶಮಾಂಶದ ಬಗ್ಗೆ ಪ್ರಸಂಗವನ್ನು ಮಾಡಿ, ಜನರು ದೇವರಿಗೋಸ್ಕರವಾಗಿ ಪ್ರತ್ಯೇಕವಾಗಿಟ್ಟಂಥ ಹಣವನ್ನು ತಂದುಕೊಟ್ಟು ದೇವರ ಸೇವೆಗೆ ಕೊಡುವಂಥ ಸಂದರ್ಭದಲ್ಲಿ ಇವತ್ತು ಕೆಲವೊಂದು ಬೋಧಕರು ಏನು ಮಾಡ್ತಾರಪ್ಪ ಅಂತಂದರೆ, ಅದು ದೇವರ ಸೇವೆಗೆ ಉಪಯೋಗ ಮಾಡುವಂಥ ಬದಲಾಗಿ ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳೋದಕ್ಕೂ, ತಮಗೆ ಕಾರುಗಳನ್ನು ತೆಗೆದುಕೊಳ್ಳೋದಕ್ಕೂ, ತಮಗೆ ಸೈಟ್ಗಳನ್ನು ತೆಗೆದುಕೊಳ್ಳೋದಕ್ಕೂ ಇವತ್ತು ಅನೇಕರು ಅದನ್ನು ಉಪಯೋಗ ಮಾಡ್ಕೊಳ್ತಾರೆ. ಆದರೆ ನಾವು ನೋಡ್ತೀವಿ, ಇದು ಒಳ್ಳೆಯದೇ ಎಂಬುದಾಗಿ ನೋಡ್ತೀವಿ, ನಾವು ಮಾಡುವಂಥ ಕೆಲಸ ಒಳ್ಳೆಯದೇ ಎಂಬುದಾಗಿ ಕಾಣ್ತದ. ಆದರೆ ನಾವು ನೋಡ್ತೀವಿ, ದೇವರ ದೃಷ್ಟಿಯಲ್ಲಿ ಈ ಕಾರ್ಯಗಳೇನಾಗಿರ್ಬೇಕ್ರಿ? ಒಳ್ಳೆವಾಗಿರ್ಬೇಕಂತೇಳಿ. ಅದಕ್ಕೆ ನನ್ನ ಪ್ರೀತಿ ದೇವರ ಮಕ್ಕಳೇ, ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ನಾವು ನೋಡ್ತೇವೆ ಪಾಪಗಳು ಅಡವಿಗೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತ ಸಂದರ್ಭದಲ್ಲಿ ಎಂದಾದರೂ ಈ ವಾಕ್ಯ ನೀವು ಓದಿದ್ದೀರಾ? ಯೆಶಾಯನ ಪುಸ್ತಕ 64ನೇ ಅಧ್ಯಾಯ 6ನೇ ವಚನ ಎಂದಾರೆ ಓದಿದ್ದೀರಾ ನೀವು? ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಪಾಪಗಳು ಅಡಗಿವೆ ಎಂಬುದಾಗಿ ದೇವರು ಇಲ್ಲಿ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾನೆ. ಎಂದಾದರೂ ಈ ವಾಕ್ಯವನ್ನು ನಾವು ಓದಿದ್ದೇವಾ? ಎಂದಾದರೂ ಇದನ್ನು ನಾವು ಧ್ಯಾನ ಮಾಡಿದ್ದೇವಾ? ಎಂದಾದರೂ ಈ ವಾಕ್ಯದ ಮೇಲೆ ನಮಗೆ ಗಮನ ಹೋಗಿದೆಯಾ? ಅನೇಕ ಸಲ ನಮ್ಮ ಜೀವಿತದಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ಈ ಒಂದು ದೇವರ ವಾಕ್ಯದಲ್ಲಿ ಕೆಲವೊಂದು ವಿಷಯಗಳು ನಮಗೆ ಅರ್ಥ ಆಗದಿರುವಂಥ ಸಂದರ್ಭದಲ್ಲಿ, ಕೆಲವೊಂದು ವಾಕ್ಯಗಳು ನಮಗೆ ತಿಳಿಲಿಲ್ಲಪ್ಪ ಅಂತಂದರೆ, ಕೆಲವೊಂದು ವಾಕ್ಯಗಳು ನಮಗೆ ಗಂಜು ಗಂಟಾಕೊಂಡು ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ, ಅದನ್ನು ಬಿಟ್ಟು ದಾಟಿ ಮುಂದಕ್ಕೆ ಹೋಗ್ತಾರೆ. ಆ ವಾಕ್ಯ ಬಿಡ್ತಾರೆ, ಬೇರೊಂದು ಅದನ್ನು ಅನುಸರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ನಾವು ನೋಡ್ತೀವಿ, ಇವತ್ತು ದೇವರ ವಾಕ್ಯದಲ್ಲಿ ನಾವು ನೋಡ್ತಿದ್ದೇವೆ, ಇವತ್ತು ನಾವೆಲ್ಲರೂ ಸಭೆಗೆ ಕೂಡಿ ಬಂದಿರುವಂಥ ನಾವೆಲ್ಲರೂ ಕೂಡ, ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ನಾವೆಲ್ಲರೂ ಕೂಡ, ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸುವಂಥ ನಾವೆಲ್ಲರೂ ಕೂಡ ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳಲ್ಲಿ ಪಾಪವು ಒಂದು ವೇಳೆ ಅಡಗಿದ್ದುವಪ್ಪ ಅಂತಂದರೆ, ಪಾಪಗಳು ಒಂದು ವೇಳೆ ಅದರಲ್ಲಿ ಇದ್ದುಪ್ಪ ಅಂತಂದರೆ, ಖಂಡಿತವಾಗಿ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ನಾವು ಎಷ್ಟು ಮಾತ್ರಕ್ಕೂ ದೇವರಿಂದ ಆಶೀರ್ವಾದಗಳನ್ನು ನಾವು ತಂದುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ನೋಡ್ತೀವಿ ಅಂತ ಹೇಳಿರಿ. ಹಾಲೆಲೂಯ. ಅದಕ್ಕೋಸ್ಕರಾಗಿ ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ನಾವು ಮಾಡುವಂಥ ಒಳ್ಳೆಯ ಕಾರ್ಯಗಳಲ್ಲಿ ಪಾಪಗಳು ಇರದಂತೆ ನಾವು ಜಾಗ್ರತೆ ವಹಿಸಬೇಕು. ಉದಾಹರಣೆಗೆ ನನ್ನ ಜೊತೆ ಒಬ್ಬರು ಸೇವಕರಿದ್ದಾರೆ, ನನ್ನ ಜೊತೆ ಒಬ್ಬ ಸೇವಕರಿದ್ದಾರೆ, ನಮ್ಮ ಆತ್ಮರಿದ್ದಾರೆ, ಸ್ನೇಹಿತರಿದ್ದಾರೆ. ಅವರು ರೀಸೆಂಟಾಗಿ ಒಂದು ಹಳ್ಳಿಯಲ್ಲಿ ಒಂದು ಚರ್ಚ್ ಕಟ್ಟಿದ್ದಾರೆ. ಆ ಹಳ್ಳಿಯಲ್ಲಿ ಚರ್ಚ್ ಕಟ್ಟಿದಂಥ ಸಂದರ್ಭದಲ್ಲಿ ಅವರು ಆ ಸಭೆಗೆ ಅವರು ಅನೇಕರಿಗೆ ಪ್ರಾರ್ಥನೆ ಕೋರಿಕೆ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿ ಅನೇಕ ಹಣದ ಒಂದು ವಸ್ತುಗಳ ಅವಶ್ಯಕತೆ ಇರುವಂಥ ಸಂದರ್ಭದಲ್ಲಿ ಒಬ್ಬರಿಗೆ ಏನು ಬೇಕಾಗಿದೆ, ನಿಮ್ಮ ಚರ್ಚಿಗೆ ಏನು ಕೊರತೆ ಇದೆ, ಏನು ಬೇಕಾಗಿದೆ, ನಮ್ಮಿಂದ ಏನು ಸಹಾಯ ನಿಮ್ಗೆ ಬೇಕೆಂಬುದು ಕೇಳಿದಾಗ ಅವ್ರು ಹೇಳ್ತಾರೆ, ಬ್ರದರ್ ನಮ್ಮ ಚರ್ಚಿಗೆಲ್ಲ ಕಂಪ್ಲೀಟ್ ಆಗಿದೆ, ವರ್ಕ್ ಪೂರ್ತಿ ಕಂಪ್ಲೀಟ್ ಆಗಿದೆ, ಎಲೆಕ್ಟ್ರಿಕ್ ಕೆಲಸ ಪೂರ್ತಿ ಮುಗಿದಿದೆ, ನಮಗೊಂದು 4 ಫ್ಯಾನ್ಗಳು ಬೇಕೆಂಬುದಾಗಿ ಹೇಳ್ತಾರೆ. ಎಷ್ಟು ಬೇಕ್ರಿ? ಒಂದು 4 ಫ್ಯಾನ್ಗಳು ಬೇಕು ನಮ್ಮ ಚರ್ಚಿಗೆ ಎಂಬುದಾಗಿ ಹೇಳಿದಾಗ ಅವ್ರು ಏನು ಹೇಳ್ತಾರೆ, ಸರಿ 4 ಫ್ಯಾನು ನಾನು ಕೊಡ್ತೀನಿ ನನ್ನ ಕಡೆ ಎಂಬುದಾಗಿ ಅವ್ರು ಹೇಳ್ತಾರೆ. ಸೊ ಹೇಳಿದ ಮೇಲೆ ಏನಾಗ್ತದಪ್ಪ ಅಂತಂದರೆ, ಅವ್ರು ನನಗೆ ಫೋನ್ ಮಾಡ್ತಾರೆ, ಪಾಸ್ಟ್ರ್ ಅಣ್ಣ, ಒಬ್ಬರು ದಾನಿಗಳು ಸಮರ್ಪಣೆ ಮಾಡ್ಕೊಂಡಿದ್ದಾರೆ, ನಮ್ಮ ಚರ್ಚ್ಗೆ 4 ಫ್ಯಾನ್ಗಳು ಗಿಫ್ಟ್ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇವತ್ತು ನನ್ನ ಜೊತೆ ನೀವು ಬನ್ನಿರಿ, ನಾವು ಆ ಹಳ್ಳಿಯಲ್ಲಿ ಕಟ್ಟಿರುವಂಥ ಸಭೆಗೆ ಹೋಗಿ ನಿಮ್ಮ ಸಭೆಯಲ್ಲಿ ಯಾವ ರೀತಿ ಫ್ಯಾನ್ಗಳನ್ನು ಕೂಡಿಸಿದ್ರಿ ಅದೇ ರೀತಿಗೆ ಅಲ್ಲೂ ಕೂಡ ನಾವು ಸ್ವಲ್ಪ ಹೋಗಿ ಮಾರ್ಕ್ ಮಾಡಿ ಬರೋಣ, ಸ್ವಲ್ಪ ನೋಡ್ಕೊಂಡು ಬರೋಣ ಬರ್ರಿ ಎಂಬುದಾಗಿ ನನ್ನನ್ನು ಅವ್ರು ಕರೆದ್ರು. ಸೊ ಅವ್ರು ಕರೆದ ಮೇಲೆ ನಾನು ಅವರು ಇಬ್ಬರು ಕೂಡಿ ಅಲ್ಲಿ ಆ ಹಳ್ಳಿಯಲ್ಲಿ ಕಟ್ಟಿರುವಂಥ ಚರ್ಚ್ಗೆ ನಾವು ಹೋದ್ವಿ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಾನು ಕೇಳಿದವರಿಗೆ, ಬ್ರದರ್ ಮತ್ತು ನಿನ್ನೆನೇ 4 ಫ್ಯಾನ್ ಗಿಫ್ಟ್ ಕೊಟ್ರಂತ ಹೇಳಿದ್ರಲ್ಲ ನಮ್ಮ ಕ್ರೈಸ್ತ ಸಹೋದರರು, ಮತ್ತು ಅವು ಫ್ಯಾನ್ಗಳು ಎಲ್ಲವ ಅಂತ ಕೇಳ್ದೆ ನಾ. ನಿನ್ನೆ ಫ್ಯಾನ್ ಗಿಫ್ಟ್ ಕೊಟ್ರಂತ ಹೇಳಿರಿ, ಮತ್ತು ಇವತ್ತು ಆ ಫ್ಯಾನ್ ಎಲ್ಲವ್ರಿ ಅಂತ ನಾನು ಕೇಳ್ದೆ. ಸೊ ಆ ಬ್ರದರ್ ಏನು ಹೇಳಿದ್ರಂದರೆ, ಅವ್ರು ಹೇಳಿದಂಥ ಉತ್ತರ ಕೇಳಿ ನನಗೆ ಭಾಳ ಆಶ್ಚರ್ಯ ಆಯಿತು. ಯಾಕಪ್ಪ ಅಂತಂದರೆ ಅವ್ರು ಏನು ಹೇಳಿದ್ರಂದರೆ, ಅಣ್ಣ ಫ್ಯಾನ್ ಏನೋ ನಿನ್ನೆ ನನ್ನೆದ್ರೆ ಖರೀದಿ ಮಾಡಿದ್ದಾರೆ ಎಲೆಕ್ಟ್ರಿಕ್ ಶಾಪಲ್ಲಿ, ಆದರೆ ಅವು ಅವ್ರ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ ಎಂಬುದಾಗಿ ಹೇಳಿದ್ರು. ಯಾಕೆ ಮನೆಗೆ ತೆಗೆದುಕೊಂಡು ಹೋಗಿದ್ದಾರೆ ಅಂದರೆ, ಇಲ್ಲಣ್ಣ ಅವರು ಅವ್ರ ಹೆಸರು ಅದ್ರ ಮೇಲೆ ಬರೆದು ಆಮೇಲೆ ನಮ್ಮ ಚರ್ಚಿಗೆ ತಂದು ಕೊಡ್ತಾರೆ ಎಂಬುದಾಗಿ ಹೇಳಿದ್ರು. ಹಲ್ಲೆಲೂಯಾ. ಈ ಮಾತು ಕೇಳಿದಾಗ ನನಗೆ ತುಂಬ ಆಶ್ಚರ್ಯ ಆಯ್ತು ಅಂತ ಹೇಳಿರಿ. ಈ ಮಾತು ಕೇಳಿದಾಗ ನನಗೆ ತುಂಬ ಆಶ್ಚರ್ಯ ಆಯಿತು. ಆದರೆ ಇವತ್ತು ಕ್ರೈಸ್ತರಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವು, ಇವತ್ತು ದೇವರ ಒಂದು ಸೇವೆಯಲ್ಲಿ ಪಾಲು ತೆಗೆದುಕೊಳ್ಳುವಂಥ ನಾವು, ಇವತ್ತು ನಾವು ಯಾವ ರೀತಿಗೆ ಇವತ್ತು ನಾವು ದೇವರ ವಾಕ್ಯದಲ್ಲಿ ಇವತ್ತು ನಾವು ದೇವರ ವಾಕ್ಯ ಓದ್ತಾ ಇದ್ದೀವಿಲ್ಲ ಅಂತ ನನಗೆ ಅನಿಸ್ತದೆ. ಕ್ರೈಸ್ತರು ಅನೇಕರು ಬೈಬಲ್ ಓದ್ತಾರಿಲ್ಲ ಅಂತ ನನಗೆ ಅನಿಸ್ತದೆ. ಯಾಕಪ್ಪ ಅಂತಂದರೆ ಬೈಬಲ್ನಾಗ ಸ್ಪಷ್ಟವಾಗಿ ಬರ್ತದೆ. ಏನು ಬರ್ತದಂದ್ರೆ, ನೀವು ಎಡಗೈಯಿಂದ ಕೊಟ್ಟಿದ್ದನ್ನು ನಿಮ್ಮ ಬಲಗೈಗೆ ಏನಾಗಬಾರ್ದು, ಗೊತ್ತಾಗಬಾರ್ದು. ನೀವು ಕಾಣಿಕೆ ಕೊಡಲಿ, ನೀವು ಯಾವುದೇ ಹಣ ಕೊಡಲಿ, ಯಾವುದೇ ವಸ್ತು ಕೊಡಲಿ, ಏನೇ ಕೊಡಲಿ, ಏನೇ ನೀವು ದೇವರ ಸೇವೆಗೆ ಅಂದು ಕೊಡುವಂಥ ಸಂದರ್ಭದಲ್ಲಿ ಅದು ಏನಾಗಬಾರ್ದು ಅಂದರೆ ಇನ್ನೊಬ್ಬರಿಗೆ ಏನಾಗಬಾರ್ದು, ಗೊತ್ತಾಗಬಾರ್ದು. ಇನ್ನೊಬ್ಬರಿಗೆ ಗೊತ್ತಾಗದಾಗೆ ಅಂದರೆ ಯೇಸು ಸ್ವಾಮಿ ಎಂಥ ಮಾತು ಹೇಳ್ತಾನಂದರೆ, ನೀವು ನಿಮ್ಮ ಎಡಗೈಯಿಂದ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಎಂಬುದಾಗಿ ದೇವ್ರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರ್ತದೆ. ಆದರೆ ಇವತ್ತು ಕ್ರೈಸ್ತರಾಗಿರುವಂಥ ನಾವು ಮಾಡುವಂಥ ಕೆಲಸ ಏನ್ರಿ? ದೇವ್ರ ಮಕ್ಕಳಾಗಿರುವಂಥ ನಾವು ಇದೇ ಸತ್ಯವೇದ, ಈ ಸತ್ಯವೇದ ಇದು ನನ್ನ ಹತ್ರ ಬೇರೆ ಅದ, ಅವ್ರ ಹತ್ರ ಬೇರೆ ಅದನ್ರಿ? ಇಲ್ಲ, ಒಂದೊಂದು ಚರ್ಚ್ನವ್ರಿಗೆ, ಒಂದೊಂದು ಡಿನಾಮಿನೇಷನ್ದವ್ರಿಗೆ, ಒಂದೊಂದು ಸಂಸ್ಥೆದವ್ರಿಗೆ, ಒಂದೊಂದು ಸಭೆದವ್ರಿಗೆ ಬೇರೆ ಬೇರೆ ಸತ್ಯವೇದಗಳವೇನು? ಇಲ್ಲ. ಇಡೀ ಪ್ರಪಂಚದಲ್ಲಿ ಸಾರ್ವತ್ರಿಕ ಸಂಘದಲ್ಲಿ ಇರುವಂಥ ಎಲ್ಲ ಕ್ರೈಸ್ತರಿಗೆ ಪರಿಶುದ್ಧಾತ್ಮನ ದೇವರು ಕೊಟ್ಟಿರುವಂಥ ಏಕೈಕ ಗ್ರಂಥ ಅಂದರೆ 66 ಪುಸ್ತಕಗಳಿಂದ ಕೂಡಿರುವಂಥ ಏಕೈಕ ಪುಸ್ತಕ ಸತ್ಯವೇದ ನಮ್ಗೆ ಕೊಟ್ಟಿದ್ದಾನೆ ಅಂತ ಹೇಳಿ. ನಾವೆಲ್ಲರೂ ಇದೇ ಸತ್ಯವೇದವನ್ನು ಓದ್ತಾ ಇದ್ದೀವಿ, ಇದರಲ್ಲಿರುವಂಥ ವಾಕ್ಯವನ್ನೇ ನಂಬ್ತಾ ಇದ್ದೀವಿ, ಇದರಲ್ಲಿರುವಂಥ ವಾಕ್ಯವನ್ನೇ ನಾವು ಫಾಲೋ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ನಾವು ನೋಡ್ತೇವೆ, ನಮ್ಮ ಸಬ್ಜೆಕ್ಟ್ ಏನಪ್ಪಾ ಅಂತಂದ್ರೆ, ನಮ್ಮ ಟಾಪಿಕ್ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಒಂದು ಧ್ಯಾನ ಭಾಗದ ಒಂದು ಮೇನ್ ಅಂಶ ಏನಪ್ಪಾ ಅಂತಂದ್ರೆ, ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಅಡಗಿರುವಂಥ ಪಾಪಗಳೆಂಬುದಾಗಿ ನೋಡ್ತೀವಿ ಅಂತ ಹೇಳಿ. ಹಲ್ಲೆಲೂಯಾ. ಅದು ಹೇಗೆ ಅವರು ತಮ್ಮ ಮನೆಗೆ ಫ್ಯಾನ್ಗಳನ್ನು ತೆಗೆದುಕೊಂಡು ಹೋದ್ರೋ ಗೊತ್ತಿಲ್ಲ, ಅದು ಹೇಗೆ ಅವರು ಹೆಸರನ್ನು ಬರೆದು ಆಮೇಲೆ ತಂದು ಆ ಚರ್ಚ್ಗಳು ಹಾಕಿದ್ದಾರೆ ಅಂತೇಳಿ ಅದನ್ನು ನೋಡ್ತೇವೆ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಕ್ರೈಸ್ತರಾಗಿರುವಂಥ ನಾವು, ದೇವ್ರ ಮಕ್ಕಳಾಗಿರುವಂಥ ನಾವು ಅನೇಕ ಸಲ ನಾವು ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡ್ತೇವೆ. ನಾವು ಅನೇಕ ಸಲ ನಾವು ಸಭೆಗೆ ಕೆಲವೊಂದು ಸಲ ಹಣ ಕೊಡ್ತೇವೆ, ಅನೇಕ ಸಲ ಕೆಲವೊಂದು ವಸ್ತುಗಳು ಕೊಡ್ತೇವೆ, ಅನೇಕ ಸಲ ಕೆಲವೊಂದು ಸಮರ್ಪಣೆಗಳನ್ನು ಮಾಡ್ಕೊಳ್ತೇವೆ. ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಏನು ಮಾಡ್ತೇವಪ್ಪ ಅಂತಂದರೆ, ಕಾಲಾಂತರದಲ್ಲಿ ಈಗ ಅವ್ರು ಫ್ಯಾನ್ ಕೊಟ್ಟಿದ್ದಾರೆ, ಹೆಸರು ಬರೆದು ತಂದೆ ಅಲ್ಲೇ ಹಾಕಿದ್ದಾರೆ ಫ್ಯಾನ್. ಇವತ್ತು ಕೆಲವೊಬ್ರು ಹಣ ಕೊಡ್ತಾರೆ, ಕೆಲವೊಬ್ರು ಏನು ಕೊಡ್ತಾರೆ, ಕೆಲವೊಬ್ರು ಹಣ ಕೊಡ್ತಾರೆ. ಕೊಟ್ಟಿದಂಥ ಹಣವನ್ನು ಏನು ಮಾಡ್ತಾರಪ್ಪ ಅಂತಂದರೆ, ಕಾಲಾಂತರದಲ್ಲಿ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ, ಇನ್ನೊಬ್ರಿಗೆ ಏನು ಮಾಡ್ತಾರೆ, ಇನ್ನೊಬ್ರಿಗೆ ಹೇಳ್ತಾರೆ ಅವ್ರು, ಬ್ರದರ್ ನಾ ಸಭೆದಾಗಿದ್ದಾಗ ನಾನೇನು ಮಾಡಿದ್ದೀನಿ, ಇಷ್ಟು ಹಣ ನಾನೇನು ಮಾಡಿದ್ದೀನಿ, ಕೊಟ್ಟಿದ್ದೀನಿ ಎಂಬುದಾಗಿ ಅನೇಕರು ಹೇಳ್ತಾರೆ. ಇನ್ನು ಕೆಲವೊಬ್ಬರಿಗೆ ಕೆಲವೊಂದು ದಾನ ಧರ್ಮಗಳು ಮಾಡುವಂಥ ರಾಟಿ ಇರ್ತದೆ, ಕೆಲವರಿಗೆ ಅಭ್ಯಾಸ ಇರ್ತದೆ, ಕೆಲವರಿಗೆ ಬಟ್ಟೆ ದಾನ ಮಾಡುವಂಥದ್ದು, ಕೆಲವರಿಗೆ ಅನ್ನದಾನ ಮಾಡುವಂಥದ್ದು, ಕೆಲವೊಬ್ಬರಿಗೆ ಹವ್ಯಾಸ ಇರ್ತದೆ. ಸೊ ಅದು ಅನ್ಯ ಜನರಲ್ಲಿದೆ, ಅದು ಒಳ್ಳೇದದು. ಆದರೆ ಕ್ರೈಸ್ತರಲ್ಲಿಯೂ ಕೂಡ ಕೆಲವೊಂದು ಇರ್ತದೆ. ಏನಂದರೆ, ದೇವರ ವಾಕ್ಯವನ್ನು ಕೇಳಿ ಅತಿಥಿ ಸತ್ಕಾರ ಮಾಡಬೇಕು, ಅತಿಥಿ ಸತ್ಕಾರದಲ್ಲಿ ಆಶೀರ್ವಾದ ಅಡಗಿದೆ ಎಂಬುದಾಗಿ ದೇವರ ವಾಕ್ಯ ಕೇಳಿದ ಮೇಲೆ ಕೆಲವೊಬ್ಬರು ಕ್ರೈಸ್ತರು ಕೂಡ ಅತಿಥಿ ಸತ್ಕಾರ ಮಾಡ್ತಾರೆ. ಕೆಲವೊಬ್ಬರು ಅತಿಥಿ ಸತ್ಕಾರ ಹೆಂಗೆ ಮಾಡ್ತಾರೆ ಅಂದರೆ, ಬಹಳ ಪ್ರೀತಿ ಹೆಚ್ಚಾಯ್ತಂದ್ರೆ ಬಟ್ಟೆ ತರ್ತಾರಲ್ರಿ, ಬಟ್ಟೆ ಹೊಲಿಸ್ತಾರಲ್ಲ, ಬಟ್ಟೆ ತರ್ತಾರ. ಯಾವಾಗ ತರ್ತಾರ? ಭಾಳ ಪ್ರೀತಿ ಹೆಚ್ಚಾಯ್ತಂದ್ರೆ, ಭಾಳ ಖುಷಿ ಹೆಚ್ಚಾಯ್ತಂದ್ರೆ ಏನು ಮಾಡ್ತಾರ? ಬಟ್ಟೆ ತರ್ತಾರ. ಆಮೇಲೆ ಏನು ತರ್ತಾರ? ಊಟಕ್ಕೆ ಕರಿತಾರೆ ಮನೆಗೆ. ಈ ರೀತಿಯಾಗಿ ನಾನಾ ಥರವಾದಂಥ ಕಾರ್ಯಗಳನ್ನು ಮಾಡ್ತಾರೆ. ಇವೆಲ್ಲ ಒಳ್ಳೆವನ್ ಕೆಟ್ಟವ್ರು? ಇವು ಒಳ್ಳೆವಲ್ಲ. ಇದ್ರೆ ಹೆಂಗೆ ಪಾಪ ಇರ್ತದ? ಇವು ಪಾಪಗಳಾಗಿ ಯಾವಾಗ ಮಾರ್ಪಡ್ತಾವ?
ಯಾವಾಗಿಯೂ ನಾವು ಮಾಡುವಂಥ ಒಳ್ಳೆ ಕಾರ್ಯಗಳಲ್ಲಿ ಪಾಪಗಳಿಗೆ ಮಾರ್ಪಡ್ತಾವ ಅಂದರೆ, ಯಾವಾಗ ನಾವು ಒಂದು ಜೊತೆ ಯಾರಿಗಾದ್ರೂ ಬಟ್ಟೆ ಕೊಡ್ಸಿವಿ ಅಂತೇಳಿರಿ, ಆ ಬಟ್ಟೆ ಕೊಡ್ಸೋದನ್ನು ಹೋಗಿ ಇನ್ನೊಬ್ಬರಿಗೆ ನಾವು ಹೇಳ್ದೇವು ಅಂದ್ರೆ ಏನಾಗ್ತದ್ರಿ ಅದು? ಆ ಬಟ್ಟೆ ಕೊಡ್ಸೋರೆ ನಿಮ್ಮ ಮನೆಗೆ ಬಂದು ಕೇಳಿದಾರ? ಕೇಳಾರ, ಬ್ರದರ್ ನಮಗೆ ತುಂಬ ಕಷ್ಟ ಇದೆ, ನಮಗೆ ಹಾಕೊಳ್ಳೋಕೆ ಒಂದು ಜೊತೆ ಬಟ್ಟೆ ಇಲ್ಲ, ನೀವೊಂದು ಜೊತೆ ಬಟ್ಟೆ ಕೊಡಿಸಿದ್ರೆ ಮತ್ತೆ ಭಾಳ ಉಪಕಾರ ಆತ ಅಂತೇಳಿ ಅವ್ರು ಬಂದು ಒಂದ್ ವೇಳೆ ಕೇಳಿದ್ರಂದ್ರೆ, ನೀವು ಇನ್ನೊಬ್ರ ಎದುರು ಹೋಗಿ ಹೇಳಿದ್ರೆ ಅದಕ್ಕೊಂದು ಅರ್ಥನೇ ಇರ್ತದೆ. ಅದಕ್ಕೆ ಆ್ಯಕ್ಚುಲಿ ಅದನ್ನು ಹೇಳಬಾರ್ದು, ಬಟ್ ನಾನು ಹೇಳ್ತೀನಿ ಅಂದರೆ ಹಂಗೆ ಒಂದು ವೇಳೆ ಅವರೇ ನಿಮ್ಮ ತನಕ ಬಂದಿರಂದ್ರೆ ಅದಕ್ಕೊಂದು ಅರ್ಥ ಇರ್ತದೆ. ಆದರೆ ನೀವು ದೇವರ ವಾಕ್ಯವನ್ನು ಕೇಳಿ ದೇವರ ವಾಕ್ಯದಿಂದ ಪ್ರೇರೇಪಣೆ ಹೊಂದಿ ನಾವು ಕೂಡ ಅಬ್ರಹಾಮನಂತೆ ಸಾರಳಂತೆ ಅತಿಥಿ ಸತ್ಕಾರ ಮಾಡಿದ್ರೆ ನಮಗೆ ಆಶೀರ್ವಾದ ಬರ್ತದೆ ಅಂತೇಳಿ ಈ ರೀತಿಗೆ ದೇವರ ವಾಕ್ಯವನ್ನು ನಂಬಿ ನೀವು ಅತಿಥಿ ಸತ್ಕಾರ ರೂಪದಲ್ಲಿ ಅನೇಕ ಸಹಾಯ ಕೆಲವೊಬ್ಬರಿಗೆ ನೀವು ಮಾಡ್ತೀರಿ. ಕೆಲವೊಬ್ಬರಿಗೆ ಹಣದ ಸಹಾಯ ಮಾಡ್ತೀರಿ, ಕೆಲವೊಬ್ಬರಿಗೆ ಬಟ್ಟೆ ಸಹಾಯ ಮಾಡ್ತೀರಿ, ಕೆಲವೊಬ್ಬರಿಗೆ ವಸ್ತುಗಳಿಂದ ಸಹಾಯ ಮಾಡ್ತೀರಿ. ಓಕೆನೇ, ಇದು ಒಳ್ಳೇದೇ. ಬಟ್ ಇದು ಸಹಾಯ ಮಾಡಿದಂಥ ಸಹಾಯ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಅದು ಕಾಲಾಂತರದಲ್ಲಿ ಏನಾಗಬೇಕಪ್ಪ ಅಂತಂದ್ರೆ ಅದು ಇನ್ನೊಬ್ಬರ ಎದುರ ಏನಾಗ್ಬಾರ್ದು, ಅದು ಹೇಳ್ಬಾರ್ದು. ಇನ್ನೊಬ್ಬರ ಎದುರದು ಬಂತಂದ್ರೆ ಏನು? ಬಂತಂದ್ರೆ ಏನ್ರಿ ಅದು? ಬಂತಂದ್ರೆ ಏನದು? ದೇವ್ರ ದೃಷ್ಟಿಲಿ ಏನದು? ಪಾಪ ಅದು. ಅದಕ್ಕೆ ಯೆಶಾಯ 64:6 ದೇವ್ರು ಹೇಳ್ತಿದ್ದಾನೆ, ನೀವು ಮಾಡುವಂಥ ನೀತಿ ಕಾರ್ಯಗಳು ನನ್ನ ದೃಷ್ಟಿಗೆ ಹೆಂಗವಂತ್ರಿ? ಹೊಲಸು ಬಟ್ಟೆಗೆ ಸಮಾನವಂತ. ನೀವು ಮಾಡುವಂಥ ಒಳ್ಳೆ ಕೆಲಸಗಳು, ನೀವು ಮಾಡುವಂಥ ನೀತಿ ಕೆಲಸಗಳು, ನೀವು ಮಾಡುವಂಥ ಭಕ್ತಿ ಕೆಲಸಗಳು, ನೀವು ಮಾಡುವಂಥ ದಾನ ಧರ್ಮಗಳು, ನೀವು ಮಾಡುವಂಥ ಎಲ್ಲ ಕಾರ್ಯಗಳು, ಸಮರ್ಪಣೆಗಳು ನನ್ನ ದೃಷ್ಟಿಲಿ ಹೆಂಗವಪ್ಪ ಅಂತಂದ್ರೆ ಅವು ಹೊಲಸು ಬಟ್ಟೆಗೆ ಸಮಾನವಾಗಿ. ಅದು ಎಂಥ ಹೊಲಸು ಬಟ್ಟೆಯಪ್ಪ ಅಂತಂದ್ರೆ ಗ್ಯಾರೇಜ್ನಾಗ ಇರ್ತಾವಲ್ರಿ ಬಟ್ಟೆಗಳು, ಅವು ಯಾವತ್ತೂ ಶುದ್ಧಿ ಆಗಿಲ್ಲ. ಅವು ಎದಕ್ಕೆ ಉಪಯೋಗ ಬರ್ತಾವಂದ್ರೆ ಲಾಸ್ಟ್ ಏನಾಗ್ತಂದ್ರೆ, ಅದು ನೋಡಿರಿ, ನೀವು ನೋಡಿರಲ್ಲ ಗೊತ್ತಿಲ್ಲ ನನಗಾದ್ರೆ, ಅವು ಬೆಂಕಿಯಲ್ಲಿ ಹಾಕಿ ಸುಡ್ತಾರೆ. ಅವು ಎಲ್ಲ ಬಟ್ಟೆ ಗೊಳಿ ಮಾಡ್ತಾರ, ಅವು ಬಿಸಾಕಾಗಲ್ಲ. ಯಾಕೆ ಬಿಸಾಕಲ್ಲ ಅವ್ರು ಅಂತಂದ್ರೆ ಅದು ಯಾರಿಗೂ ಕೆಲ್ಸಕ್ಕೂ ಬರಲ್ಲ, ಅದು ಕಾರ್ಪೊರೇಷನ್ನಾಗೂ ತಿಪ್ಪಿಗೂ ಕೆಲ್ಸಕ್ಕೆ ಬರಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಎಲ್ಲ ಅವು ಸ್ಟಾಕ್ ಒಂದೇಳೆ ಜಮಾ ಆದಂದ್ರೆ ಬಟ್ಟೆಗಳೆಲ್ಲ ಕೂಡಿ ಇಟ್ಟು ಒಂದು ದಿವಸ ಏನು ಮಾಡ್ತದೆ, ನೀವು ಎಂದಾದ್ರೂ ಹೋಗಿ ನೋಡ್ರಿ ಗ್ಯಾರೇಜ್ ಮುಂದೆ ಬೆಂಕಿ ಹಚ್ಚಿ ಉರಿ ಹಚ್ತಾರೆ ಅವ್ರು. ಸೈಲೆನ್ಸರ್ ಗರಂ ಮಾಡೋ ಟೈಮ್ನಾಗ ಅವೇ ತಂದು ಉರಿ ಹಚ್ತಾರೆ ಅದೇ ಬಟ್ಟೆಗಳೇ. ಏನಾದರೂ ಉಪಯೋಗ ಅದ ಅದರಿಂದ? ಏನಾದರೂ ಪ್ರಯೋಜನ ಇದೆಯಾ? ಅದಕ್ಕೋಸ್ಕರಾಗಿ ಇವತ್ತಿನ ಉಪವಾಸ ಪ್ರಾರ್ಥನೆಗೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇವತ್ತು ದೇವ್ರು ನಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಒಂದು ಅದ್ಭುತವಾದಂಥ ವಿಷಯದ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಒಂದು ಶ್ರೇಷ್ಠವಾದಂಥ ಸಂಗತಿ ನಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಆಶೀರ್ವಾದಗಳನ್ನು ಕಳೆದುಕೊಳ್ಳಬಾರ್ದು, ಆಶೀರ್ವಾದಗಳಿಗೆ ನಾವು ವಂಚಿತರಾಗಬಾರ್ದು, ನಮ್ಮ ಕಾಲ ಮೇಲೆ ನಾವೇ ಕಲ್ಲನ್ನು ಹಾಕಿಕೊಳ್ಬಾರ್ದು. ದೇವರು ಈ ಲೋಕದಲ್ಲಿ ನಮಗೋಸ್ಕರ, ನಮ್ಮ ಸಂತಾನಕ್ಕೋಸ್ಕರ ಸಿದ್ಧಪಡಿಸಿರುವಂಥ ಪ್ರತಿಯೊಂದು ಆಶೀರ್ವಾದ ನಾವು ಭೂಮಿ ಮೇಲೆ ಇರುವಾಗಲೇ ಸ್ವಾಧೀನ ಮಾಡಿಕೊಳ್ಬೇಕು. ನಾವು ನೋಡ್ತೇವೆ, ಈ ಲೋಕದಲ್ಲಿ ನಾವು ಇಟ್ಟಿರುವಂಥ ಆಶೀರ್ವಾದ ತೆಗೆದುಕೊಂಡು ಶಾಶ್ವತವಾದಂಥ ಪರಲೋಕ ರಾಜ್ಯದಲ್ಲಿ ನಾವೆಲ್ಲರೂ ಸೇರಿ ಆ ನಿತ್ಯ ಲೋಕದಲ್ಲಿ ನಿವಾಸಿಯಾಗಿರುವಂಥ ನಿತ್ಯ ನಿವಾಸಿಯೊಂದಿಗೆ ನಾವೆಲ್ಲರೂ ಇರಬೇಕೆಂಬುದಾಗಿ ದೇವರ ಉದ್ದೇಶ ಇರೋದ್ರಿಂದ ನಾವು ಮಾಡುವಂಥ ಭಕ್ತಿ ಕಾರ್ಯ ಹೆಂಗಿರ್ಬೇಕಂದ್ರೆ, ನಾವು ಮಾಡುವಂಥ ಒಳ್ಳೆ ಕಾರ್ಯಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ, ಅವುಗಳಲ್ಲಿ ಪಾಪ ಅಂತಕ್ಕಂಥದ್ದು ಒಂದೊಳೆ ಇತ್ತಪ್ಪ ಅಂತಂದ್ರೆ ನಮ್ಮ ಜೀವಿತದಲ್ಲಿ ಯಾವತ್ತೂ ಕೂಡ ಆಶೀರ್ವಾದ ಅಂತಕ್ಕಂಥದ್ದು ಬರಂಗಿಲ್ಲ ಅಂತ ಹೇಳಿರಿ. ಹಲ್ಲೆಲೂಯಾ.
ಹಾಲೆಲೂಯ. ಅದಕ್ಕೋಸ್ಕರಾಗಿ ಇವತ್ತಿನಿಂದ ನಾವು ಒಂದು ಪಾಠವನ್ನು ಕಲಿಯೋಣ. ಯಾರಿಗೆ ನಾವು ಏನನ್ನಾದರೂ ಮಾಡಿದ್ದೇವಪ್ಪ ಅಂತಂದರೆ, ಯಾರಿಗೆ ನಾವು ಏನನ್ನಾದರೂ ಸಹಾಯ ಮಾಡಿದ್ದೇವಪ್ಪ ಅಂತಂದರೆ, ಯಾರಿಗಾದ್ರೂ ಏನಾದರೂ ಕೊಟ್ಟಿದ್ದೇವಪ್ಪ ಅಂತಂದರೆ, ಅದು ಏನು ಮಾಡ್ಬೇಕಂದ್ರೆ, ಯಾವತ್ತು ನಾವು ಕೊಟ್ಟಿರ್ತೀವಿ, ಯಾವತ್ತು ನಾವು ಮಾಡಿರ್ತೀವಿ, ಅದು ಅವತ್ತೇ ಏನು ಮಾಡ್ಬೇಕ್ರಿ? ಅವು ಅವತ್ತೇ ಮರ್ತು ಬಿಡಬೇಕು. ಯಾವ ದಿವಸ ನಾವು ಏನು ಕೊಟ್ಟಿದ್ದೀವಿ ಅದು ಅವತ್ತೇ ಏನು ಮಾಡ್ಬೇಕದು? ನಾವು ಮರ್ತು ಬಿಡಬೇಕದು. ಅದು ಒಂದು ವೇಳೆ ಮರಿಲಾರ್ದಂಗೆ ಅದನ್ನು ಮನಸ್ಸಿನಾಗ ಇಟ್ಕೊಂಡು ಸಮಯ ಬಂದಾಗ, ಸಮಯ ಸಿಕ್ಕಾಗ ನಾವು ನೋಡ್ತೇವೆ, ಸಮಯ ಒದಗಿ ಬಂದಾಗ ನಾವು ಇನ್ನೊಬ್ಬರ ಎದುರು ಅವುಗಳನ್ನು ನಾವು ಹೇಳ್ತಾ ಇದ್ದೀವಪ್ಪ ಅಂದ್ರೆ ಅವೆಲ್ಲ ಏನಾಗ್ತಾವ ಅಂದರೆ, ಅವೆಲ್ಲ ನಮ್ಮ ಹೃದಯದಾಗ ಏನಿದ್ದಂಗೆ ಕಸ ಇದ್ದಂಗೆ ಅಂತವೆ. ಏನಿದ್ದಂಗೆ ರೀ ಅವು? ಅವೇನಿದ್ದಂಗೆ ರೀ? ಕಸ ಇದ್ದಂಗೆ ರೀ ಅವು. ಕಸ.